ನಮಸ್ಕಾರ ವೀಕ್ಷಕರೇ, ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ಸಂದೇಶ ಹಾಗೂ 12 ರಾಶಿಗಳ ಫಲಾಫಲ ಜೊತೆಗೆ ನೀವು ಕಳಿಸಿರುವಂತಹ ಸಂದೇಶಗಳ ಬಗ್ಗೆ ತಿಳಿಸಿಕೊಡ್ತಾ ಹೋಗ್ತೇವೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಪ್ರಾಜ್ಞರಾದ ಶ್ರೀ srikanta ಶಾಸ್ತ್ರಿಗಳನ್ನ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯ ಶರತೌ ವಾಚನ್ನ ಸದ್ದದಾತು ನೇಕಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರತಕ್ಕಂಥದ್ದು, ಏಕಾದಶಿ ತಿಥಿ, ಶತಭಿಷ ನಕ್ಷತ್ರ. ಈ ದಿವಸ ಒಂದು ಕನ್ನಡ ರಾಜ್ಯೋತ್ಸವ ಇದೆ, ತುಂಬ ಮುಖ್ಯವಾದದ್ದು. ನವೆಂಬರ್ ಕನ್ನಡಿಗರು ಅನ್ನಿಸ್ಕೊಳ್ಳದೆ ಪ್ರತಿ ದಿವಸ ಕನ್ನಡ ಆಚರಿಸೋದು, ಕನ್ನಡವನ್ನು ಚೆನ್ನಾಗಿ ಮಾತಾಡೋದು, ಸ್ಪಷ್ಟವಾಗಿ ಸ್ಫುಟವಾಗಿ, ತಪ್ಪಿಲ್ಲದೆ ಅಪಭ್ರಂಶವಿಲ್ಲದೆ ಹೀಗೆ ಕನ್ನಡ ಮಾತಾಡಿಬಿಟ್ರೆ ಅದೇ ಒಂದು ಆರಾಧನೆ. ವಸ್ತುತಃ ಕನ್ನಡಾಂಬೆಯನ್ನು ಒಂದು ಎಲ್ಲೋ ಒಂದು ಕಡೆ ಸ್ಥಾಪನೆ ಮಾಡಿ ಅದಕ್ಕೆ ಹೂವು ಪುಷ್ಪ ಮತ್ತೊಂದು ಮಗದೊಂದು ಊದಿನಕಡ್ಡಿ ಎಲ್ಲ ಬೆಳಗಿ ಅದು ಬೇಕು, ಅದು ಹೊರಗಿಗೆ ತೋರ್ಪಡಿಕೆಗೆ. ಆದರೆ ಕನ್ನಡ ಚೆನ್ನಾಗಿ ಮಾತಾಡಬೇಕು, ಸವಿಗನ್ನಡವನ್ನು ಮಾತಾಡಬೇಕು. ಇದಕ್ಕೇನು ಮಾಡಬೇಕು? ಕನ್ನಡ ರಾಜ್ಯೋತ್ಸವವನ್ನು ನಿಜವಾಗಿ ಆಚರಿಸೋದು ಹೇಗೆ ಅಂದರೆ, ಕುಮಾರವ್ಯಾಸನನ್ನು, ಕುವೆಂಪು ಅವರನ್ನು, ಪೂತಿ ನರಸಿಂಹಾಚಾರ್ಯರನ್ನು, ನಮ್ಮ ತುಂಬ ಸರಳವಾಗಿ ಮೈಸೂರು ಮಲ್ಲಿಗೆ ಬರೆದಂಥ ಕೆ.ಎಸ್. ನರಸಿಂಹಸ್ವಾಮಿಗಳನ್ನು ತುಂಬ ಮುಖ್ಯವಾಗಿ ಪರಿಗಣಿಸಲೇಬೇಕಾದ ಕೃತಿಗಳಾಗಿರ್ತಕ್ಕಂಥ DVಜಿಯವರ ಕೃತಿಗಳನ್ನು ಅಚ್ಚುಕಟ್ಟಾಗಿ ಓದ್ಕೊಂಡ್ಬಿಟ್ರೆ, ಅವುಗಳನ್ನು ಮನಸ್ಸಿನಿಗೆ ತಗೊಂಡ್ರೆ, ಸತ್ಯವಾಗಿ ಹೇಳ್ತೀನಿ, ನಿಜವಾಗಿ ಅದು ಕನ್ನಡದ ಹಬ್ಬ ಒಂದು ದಿನಕ್ಕಲ್ಲ, ಶಾಶ್ವತವಾಗಿ ಹೃದಯದಲ್ಲಿ ಉಳಿಯುತ್ತೆ. ಮತ್ತು ನಾಲ್ಕಾರು ಜನ ನಿಮ್ಮ ಕನ್ನಡವನ್ನು ನೋಡಿ ಅಭಿಮಾನಪಟ್ಟು ಆದರ್ಶ ಅಂತಂದುಕೊಂಡು ಅವರು ಪಾಲಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ನಾನು ಒಂದು ಕೆಂಪು ಬಟ್ಟೆ ಹಾಗೂ ಒಂದು ಇನ್ನೇನೋ ಒಂದು ವಸ್ತ್ರ, ಅರಿಶಿಣದ ವಸ್ತ್ರವನ್ನು ತೊಟ್ಟುಕೊಂಡು ಬಾವುಟ ಹಿಡ್ಕೊಂಡು ಊರು ತುಂಬ ಗಲಾಟೆ ಮಾಡೋದ್ರ ಬದಲಿಗೆ ಈ ರೀತಿ ಯೋಚನೆ ಮಾಡಿ 4 ಸಭೆಗಳನ್ನೆಲ್ಲ ಮಾಡ್ತೀರಲ್ವ, ಆ ಸಭೆಗಳಲ್ಲೆಲ್ಲ DVGಯವರ ಕಗ್ಗವನ್ನು ಓದಿಸೋದು, ಕುವೆಂಪು ಅವರ ಪದ್ಯಗಳನ್ನು ಓದಿಸೋದು, ಕುಮಾರವ್ಯಾಸನನ್ನು ಉಪನ್ಯಾಸ ಕೊಡಿಸೋದು, ಈ ಥರ ಮಾಡಿದ್ರೆ ಆ ಕನ್ನಡ ಭಾಷೆಯ ಸೊಗಡು, ಸೌಂದರ್ಯ ಅದೆಲ್ಲ ಹರಡುತ್ತೆ. ಆ ಕಂಪು, ಕನ್ನಡದ ಕಂಪು ಹರಡೋದು ಹೇಗೆ, ಆ ಕವಿತೆಯ ಸಾರ ಹೇಗಪ್ಪ ಶಬ್ದಗಳಲ್ಲಿ ಅದನ್ನು ಹಿಡಿದಿಟ್ಟಿದ್ದಾರಲ್ಲ ಇಷ್ಟು ಚೆನ್ನಾಗಿ, ಇಷ್ಟು ಸೌಂದರ್ಯಯುತವಾಗಿ, ಅದನ್ನು ಅರ್ಥ ಮಾಡ್ಕೋಬೇಕಲ್ವ. ಈ ರೀತಿಯಲ್ಲಿ ಕನ್ನಡ ಆಚರಿಸಿ, ಕನಿಷ್ಠ ಇದು ಮನೆಗಳಲ್ಲಿ ಶುರುವಾದರೆ ಹಾಗೆ ಹರಡುತ್ತೆ ಸಮಾಜಕ್ಕೆ. ಮೊದಲು ಕುಟುಂಬ, ಆಮೇಲೆ ಸಮಾಜ, ಹಾಗೆ ವ್ಯಾಪಕವಾಗಿ ಬೆಳೆಯುತ್ತೆ. ವಿದೇಶಗಳಲ್ಲೆಲ್ಲ ಈ ದಿವಸ ಆಚರಿಸ್ತಾರೆ. ಏನನ್ನ ಅದೇ ಯಥಾ ಪ್ರಕಾರ ಒಂದು ಯಾವುದೋ ಒಂದು ಹಾಡು ಹಾಕ್ಬಿಡೋದು, ಸಂಭ್ರಮ ರೀತಿಯಲ್ಲಿ 4 ರೌಂಡ್ ಬೈಕ್ಗಳಲ್ಲಿ ಓಡಾಡ್ಬಿಡೋದು, ಇಷ್ಟಕ್ಕೆ ಸೀಮಿತವಾಗಿದೆ. ಇದಿರಲಿ ಸಂತೋಷ, ಇದರಿಂದ ಸಂಭ್ರಮ ಉಂಟಾಗ್ತಾ ಇದೆಯಾ, ಮನಸ್ಸಿಗೆ ಉಲ್ಲಾಸ ಬರ್ತಾ ಇದೆಯಾ, ತುಂಬ ಸಂತೋಷ ಪಡಿ. ಆದರೆ ಇದ್ರ ಜೊತೆಗೆ ಅಚ್ಚುಕಟ್ಟಾದ ಸ್ಫುಟವಾದ ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಬೆಳೆಸಿ, ಇನ್ನೊಬ್ಬರಿಗೆ ರವಾನೆ ಮಾಡಿ. ಅದರಿಂದ ನಿಜವಾದ ಕನ್ನಡ ಆರಾಧನೆ ಆಗುತ್ತೆ. ಆಗ ಕನ್ನಡಮ್ಮ ಎಲ್ಲ ಕನ್ನಡಿಗರನ್ನು ಹರಿಸ್ತಾಳೆ. ಓ, ವಿಶ್ವವ್ಯಾಪಕವಾಗಿ ಬೆಳೆಸಿದ್ದೀರಪ್ಪ ಕನ್ನಡವನ್ನು ಅಂತ ಈ ರೀತಿಯಲ್ಲಿ ಯೋಚನೆ ಮಾಡಬೇಕು. ದೊಡ್ಡವರು ಅನ್ನಿಸ್ಕೊಂಡವರು, ಒಳ್ಳೆಯ ಸ್ಥಾನಗಳಲ್ಲಿ ಇರ್ತಕ್ಕಂಥವ್ರು, ಈಗ ಯಾವ ಸಂಸ್ಥೆಗಳನ್ನು ಕಟ್ಟಿಕೊಂಡು ಕನ್ನಡವನ್ನು ಉದ್ಧರಿಸ್ತೀವಿ ಅಂತ ಇದ್ದಿರೋ ಅಂಥ ಮಹಾಶಯರು ಪರಿಗಣನೆ ಮಾಡಬೇಕು. ಅವರೆಲ್ಲ ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದು ಇವೆಲ್ಲ ಆ ಭಗವತಿನೇ ನೋಡ್ಕೋಬೇಕಷ್ಟೆ. ಇರಲಿ ಬಿಡಿ, ಇನ್ನು ಈ ಕಡೆ ಬರೋಣ. ಎರಡನೇದಾಗಿ ಈ ದಿವಸ ಏಕಾದಶಿ ಇದೆ. ವಿಷ್ಣುವಿನ ಆರಾಧನೆಗೆ ಈ ದಿವಸ ಮತ್ತು ನಾಳೆ ಉತ್ಥಾನ ದ್ವಾದಶಿ ಬೇರೆ. ಹೀಗಾಗಿ ಇವೆರಡನ್ನು ನೋಡಿದ್ರೆ ವಿಷ್ಣುವಿನ ಆರಾಧನೆಗೆ ಉತ್ಕೃಷ್ಟವಾದ ಕಾಲವೂ ಆಗಿದೆ. ಆ ವಿಷ್ಣು ಸ್ಮರಣೆಯನ್ನು ಮಾಡಿಕೊಂಡ್ರೆ ನಮಗೆ ಒಳ್ಳೆಯ ಬುದ್ಧಿಗಳು ಬರುತ್ತೆ. ಈ ದಿವಸ ಭೀಷ್ಮ ಪಂಚಕ ವ್ರತ ಅಂತ ಯಾವುದೋ ಒಂದು ತಪ್ಪಾಗ್ಬಿಟ್ಟಿರುತ್ತೆ, ಪ್ರಾಯಶ್ಚಿತ್ತ, ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಹೇಗೆ ಯಾಕೆ ಮಾಡಿಬಿಟ್ಟೆ ನಾನು ಪಾಪ, ಒಂದು ಪಾಪ ಮಾಡಿಬಿಟ್ಟಿದ್ದೀನಿ, ಅದು ಮನಸ್ಸಿಗೆ ಕೊರಿತಾ ಇದೆ. ಇನ್ನೊಬ್ಬರು ಅನ್ನೋದು ಆಡ್ಕೊಳ್ಳೋದು, ನಾವು ಇನ್ನೆಲ್ಗೋ ಹೋಗೋದು ಬೇರೆ, ಮನಸ್ಸಿಗೆ ಕಾಡಲಿಕ್ಕೆ ಶುರುವಾದರೆ ಅದು ನಮ್ಮನ್ನು ಇಲ್ಲವಾಗಿಸ್ಬಿಡುತ್ತೆ. ಅದರಿಂದ ಹೊರಗೆ ಬರಬೇಕಿದ್ರೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಅಂತಹ ಪ್ರಾಯಶ್ಚಿತ್ತಕ್ಕೆ ಈ ಭೀಷ್ಮ ಪಂಚಕ ವ್ರತ ಅನ್ನೋದು ಬಹಳ ವಿಶಿಷ್ಟವಾದ ವ್ರತ. ಇದನ್ನು ಮಾಡಬೇಕು ಅಂತಿದ್ದರೆ ಹತ್ತಿರದಲ್ಲಿ ಯಾವುದಾದ್ರು ದೇವಸ್ಥಾನಗಳಲ್ಲಿ ಹೇಗೆ ಆಚರಣೆ ಅನ್ನೋದು ವಿವರವಾಗಿ ಕೇಳಿಕೊಂಡು ಇದನ್ನು ಆಚರಿಸಬಹುದು. ಮುಖ್ಯವಾಗಿ ದಿವಸ ವಿಷ್ಣು ಪ್ರಾರ್ಥನೆ, ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಂಡ್ರೆ ಈ ದಿವಸ ನಾಳೆ ಒಂದು ಪ್ರತಿಜ್ಞೆ ಮಾಡಿಕೊಳ್ಳಿ, ಒಂದು ಸಂಕಲ್ಪ, ದೃಢ ಸಂಕಲ್ಪ ಮಾಡಿ. 108 ಬಾರಿ ವಿಷ್ಣು ಸಹಸ್ರನಾಮ ಹೇಳ್ಕೊತೀನಿ.
ನಾಳೆ ಉತ್ಥಾನ ದ್ವಾದಶಿಯ ಸಂಜೆ ವೇಳೆಗೆ ಆಗುತ್ತೆ. ಆ ರೀತಿಯಲ್ಲಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳ ಕಡೆ ಗಮನ ಹರಿಸೋಣ. ಮೊದಲನೇ ಸಂದೇಶ ಅನಿಲ್ ಕುಮಾರ್ ಬಳ್ಳಾರಿಯಿಂದ. ಇವರು ಹುಟ್ಟಿದ ದಿನಾಂಕ 3-5-1997, ಹುಟ್ಟಿದ ಸಮಯ 6:45 AM. ಇವರ ಪ್ರಶ್ನೆ, ರಾಶಿ ನಕ್ಷತ್ರ ತಿಳಿಸಿ ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ.
ಅನಿಲ್ ಕುಮಾರ್ ಅವರ ಪ್ರಶ್ನೆ, ಒಂದು ರಾಶಿ ನಕ್ಷತ್ರ ತಿಳಿಸ್ಬೇಕು, ಎರಡನೇದಾಗಿ ವಿವಾಹದ ಬಗ್ಗೆ ಹೇಳಬೇಕಾಗಿದೆ. ನೋಡೋಣ. ನೋಡಿ, ತಮ್ಮದು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಾಗಿದೆ. ಪೂರ್ವಭಾದ್ರ ನಕ್ಷತ್ರದ ಮೂರನೇ ಪಾದ, ಪೂರ್ವಭಾದ್ರ ನಕ್ಷತ್ರ ಮೂರನೇ ಪಾದ ಕುಂಭರಾಶಿ ತಮ್ಮದು. ಇದು ರಾಶಿ ನಕ್ಷತ್ರಗಳ ವಿವರಣೆ. ಇನ್ನು ವಿವಾಹದ ಬಗ್ಗೆ ಕೇಳಿದ್ದೀರಿ. ವಿವಾಹಕ್ಕೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಕುಜ ನಿಮ್ಮ ಜಾತಕದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ. ಒಳ್ಳೆಯದಿದು. ಈ ವಿವಾಹದ ಅಧಿಪತಿ ಮಿತ್ರಕ್ಷೇತ್ರದಲ್ಲಿದ್ದರೆ, ಸ್ವಕ್ಷೇತ್ರದಲ್ಲಿದ್ದರೆ ಅಥವಾ ಉಚ್ಚಸ್ಥಾನದಲ್ಲಿದ್ದರೆ ಒಳ್ಳೆಯ ಫಲ ಕೊಡ್ತಾನೆ ಅಂತಲೇ ಅರ್ಥ, ಆತಂಕ ಬೇಡ. ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಕೇತು ಭುಕ್ತಿ. ನೋಡಿ, 2026 ಮಾರ್ಚ್ ನಂತರದಲ್ಲಿ ಖಂಡಿತ ಅನುಕೂಲ ಇದೆ. ಶುಕ್ರಸ್ತಪೋವಾ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ ಅಂತ ಮಾತು ಶಾಸ್ತ್ರದಲ್ಲಿ ಒಂದು ಸೂತ್ರ ಇದೆ. ಶುಕ್ರನ ಕಾಲ ಬಂದುಬಿಟ್ರೆ ಆಗತ್ತಪ್ಪ ವಿವಾಹ ಅಂತ. ನಿಮ್ಮ ಜಾತಕದಲ್ಲಿ ಒಂದು ತೊಡಕಿದೆ, ಲಗ್ನಾಧಿಪತಿ ಶುಕ್ರ ಅವನು ವೇದಲಿದ್ದಾನೆ. ಹೀಗಾಗಿ ಒಂದು ಶುಕ್ರ ಶಾಂತಿ ದಯವಿಟ್ಟು ಮಾಡಿಸಿ. ಮಾರ್ಚ್ ನಂತರದಲ್ಲಿ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶ. ಇವರು ಜೈಕುಮಾರ್ ಅಂತ ಮೈಸೂರಿಂದ. ಹುಟ್ಟಿದ ದಿನಾಂಕ 23-4-1981, ಹುಟ್ಟಿದ ಸಮಯ 11:30 PM. ಇವರ ಪ್ರಶ್ನೆ, ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ.
ಜಯಕುಮಾರ್ ಅವರ ಪ್ರಶ್ನೆ, ಹಣಕಾಸಿನ ಸಮಸ್ಯೆ ಇದೆ, ಏನು ಪರಿಹಾರ ಅಂತ. ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ, ಲಗ್ನದಿಂದ ಧನಾಧಿಪತಿ ಶನೈಶ್ಚರ ನಿಮ್ಮ ಜಾತಕದಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ಧನಸ್ಥಾನದಲ್ಲಿ ಕೇತು ಒಂದು ಪಾಪಗ್ರಹ ಇದೆ. ಪ್ರಸ್ತುತ ಈಗ ನಿಮಗೆ ಚಂದ್ರ ದಶೆಯಲ್ಲಿ ಈಗ ಶುಕ್ರನ ಭುಕ್ತಿ, ಲಾಭಾಧಿಪತಿ ಯಾರೋ ಅವನ ಕಾಲ ನಡೀತಾ ಇದೆ. ಅನಂತರದಲ್ಲಿ ರವಿ ಪ್ರಾರಂಭವಾಗುತ್ತೆ. ನೋಡಿ, ಈ ಕಾಲವನ್ನು ಗಮನಿಸಿದಾಗ ನಿಮಗೆ ಈಗ ನಡೀತಾ ಇರೋ ಶುಕ್ರ, ಆ ಶುಕ್ರ ಮೌಢ್ಯನಾಗಿದ್ದಾನೆ, ಲಾಭಾಧಿಪತಿಯವನು ಪಂಚಮದಲ್ಲಿದ್ದಾನೆ, ತುಂಬ ಒಳ್ಳೆಯದು. ಆದರೆ ಏನು ಮಾಡೋದು, ಮೌಢ್ಯನಾಗ್ಬಿಟ್ಟಿದ್ದಾನೆ. ಮೌಢ್ಯನಾದರೆ ಗ್ರಹಗಳಿಗೆ ಮೂಢೋಪಿ ಷಡ್ವ್ಯಯಸ್ಥೋ ದುಸ್ತಃ ಅಂತ ಒಂದು ಮಾತಿದೆ. ಅವರೆಲ್ಲ ದುಸ್ಥರಾಗ್ಬಿಟ್ಟು, ದುಸ್ಥ ಅಂತಂದರೆ ಏನರ್ಥ? ದುರ್ಬಲತೆ, ಅಲ್ಲಿ ಬಲವಿಲ್ಲ ಅಂತ. ಲಾಭಾಧಿಪತಿಗೆ ಬಲವಿಲ್ಲದೆ ಹೋಗ್ಬಿಟ್ಟಿದೆ. ಧನಸ್ಥಾನದಲ್ಲಿ ಕೇತು. ಇದಕ್ಕೇನಪ್ಪ ಅಂದರೆ ಅಥರ್ವ ಶೀರ್ಷ, ಒಂದು ಮಹಾಲಕ್ಷ್ಮಿ ಪ್ರಾರ್ಥನೆ, ಶ್ರೀ ಸೂಕ್ತ ಪಾರಾಯಣ ಮಾಡಿಸೋದು. ಎರಡನೇದಾಗಿ ಅಥರ್ವ ಶೀರ್ಷ ಮಂತ್ರವನ್ನು ಪಾರಾಯಣ ಮಾಡಿಸೋದು ತುಂಬ ಅನುಕೂಲ ಆಗುತ್ತೆ. ನೀವು ಮಾಡಿ ನೋಡಿ. ನೀವು ಪ್ರತಿ ಮಂಗಳವಾರ ಮಂಗಳವಾರ ಅಥರ್ವ ಶೀರ್ಷ ಪಾರಾಯಣ ಮಾಡಿಸಿ. ಎಷ್ಟು ಕಾಲ?
ಗಣಪತಿಗೆ ತುಂಬ ಪ್ರಿಯವಾದ ಸಂಖ್ಯೆ 21. 21 ಮಂಗಳವಾರ ಮಾಡಿಸಿ, ನಿಮಗೆ ಖಂಡಿತ ನಿಸ್ಸಂಶಯ ಒಂದು ದಾರಿ ಸಿಗುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶ ಕಿರಣ್ ಅಂತ ಬೆಂಗಳೂರಿಂದ 23/9/2025 6 PM ಆರೋಗ್ಯ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ.
ಕಿರಣ್ ಅಂತ ಮಗು ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ.
ಹೌದು
ನೋಡಿ, ಇದು ಮೀನ ಲಗ್ನ. ಲಗ್ನದಲ್ಲಿ ಶನೈಶ್ಚರನಿದ್ದಾನೆ. ಸಾಮಾನ್ಯವಾಗಿ ಲಗ್ನದಲ್ಲಿ ಒಂದು ಪಾಪಗ್ರಹ ಇದ್ದರೆ ಸ್ವಲ್ಪ ಬಲ ಕಡಿಮೆ ಇರುತ್ತದೆ. ಮಗುವಿಗೆ ಶರೀರ ಬಲ ಸ್ವಲ್ಪ ಪುಷ್ಟಿ ಬೇಕು. ಲಗ್ನಾಧಿಪತಿ ಚತುರ್ಥದಲ್ಲಿದ್ದಾನೆ, ಅದು ತುಂಬ ಒಳ್ಳೆಯದು. ಬುಧನ ದೃಷ್ಟಿ ಇದೆ ಲಗ್ನಕ್ಕೆ. ಗುರು ಅಥವಾ ಬುಧ ದೃಷ್ಟಿ ಇದ್ದರೆ ತುಂಬ ಒಳ್ಳೆಯದು. ಗುರುಜ್ಞ ವೀಕ್ಷಿತ ಯುತಾನಾನಿಯಶ್ಚ ವೀರ್ಯೋತ್ಕಟ ಭವತಿ ಅಂತ ಶಾಸ್ತ್ರದ ಮಾತು. ಹೀಗಾಗಿ ಒಂದು ಶುಭಗ್ರಹದ ದೃಷ್ಟಿ ಇದೆಯಲ್ಲ, ಸಾಕಾಗತ್ತೆ. ಆದರೆ ಶಾಂತಿ ಬೇಕು. ಏನು, ಒಂದು ಬಾಲಾರಿಷ್ಟ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಶೀಘ್ರದಲ್ಲಿ ದಯವಿಟ್ಟು ಮಾಡಿಸಿ. ಮೊನ್ನೆ ಮೊನ್ನೆ ತಾನೇ ಮಗು ಹುಟ್ಟಿದೆ. ಈಗ ಕುಜ ದಶೆಯಲ್ಲಿ ಮಗುಗೆ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ನಡೀತಾ ಇದೆ, ರಾಹು ಕೂಡ ವ್ಯಯದಲ್ಲಿದೆ. ಹೀಗಾಗಿ ಒಂದು ಬಾಲಾರಿಷ್ಟ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಚಂದ್ರನಿಗೂ ಬಲವಿಲ್ಲ. ಈ ಕಾರಣದಿಂದಾಗಿ ಆತಂಕ ಮಾಡ್ಕೋಬೇಡಿ. ಏನಪ್ಪ ಹೀಗಂದ್ಬಿಟ್ರಲ್ಲ, ಏನು ಕತೆ ಅಂತ. ಬಾಲಾರಿಷ್ಟ ಶಾಂತಿ ಮಾಡಿಸೋದ್ರಿಂದ ಮಗುವಿಗೆ ಒಂದು ಪುಷ್ಟಿ ಬರುತ್ತೆ. ಕರ್ಮಾರ್ಜಿತವಾಗಿ ಬಂದಿರತಕ್ಕಂಥ ಯಾವುದೋ ಒಂದು ಪ್ರಾರಬ್ಧ ನಿವಾರಣೆಯಾಗಿ ಮಗುವಿಗೆ ಒಂದು ಪುಷ್ಟಿ ಬರುತ್ತೆ. ಆ ಮಂತ್ರಗಳಲ್ಲಿ ಆ ಶಕ್ತಿ ಇದೆ. ಅದನ್ನು ದಯವಿಟ್ಟು ಮಾಡಿಸಿ. ಸಾಧ್ಯವಾದರೆ ಅದ್ರ ಜೊತೆಗೆ ಮಗು ಎಷ್ಟು ತೂಕ ಇದೆಯೋ ಅಷ್ಟು ತೂಕದ ಎಳ್ಳು ಹಾಗೂ ಅಕ್ಕಿ ಹಾಗೂ ಉದ್ದು ಇಷ್ಟನ್ನು ದಯವಿಟ್ಟು ಶಿವಸನ್ನಿಧಾನಕ್ಕೆ ದಾನ ಮಾಡಿ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಪ್ರಶ್ನೆ ರಮೇಶ್ ಅವರು ಮೈಸೂರಿಂದ. ಇವರು ಹುಟ್ಟಿದ ದಿನಾಂಕ 10-2-1988 8 PM. ಇವರ ಪ್ರಶ್ನೆ ಆರೋಗ್ಯ ಹಾಗೂ ಕೆಲಸದ ಬಗ್ಗೆ ತಿಳಿಸಿ ಅಂತ.
ರಮೇಶ್ ಅವರ ಪ್ರಶ್ನೆ ಒಂದು ಕೆಲಸದ ಬಗ್ಗೆ ತಿಳಿಸಬೇಕಾಗಿದೆ. ಆರೋಗ್ಯ, ಕೆಲಸ, ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ಸಿಂಹಲಗ್ನ. ಲಗ್ನದ ಅಧಿಪತಿ ರವಿ ಷಷ್ಠದಲ್ಲಿದ್ದಾನೆ. ಪ್ರಸ್ತುತ ಕಾಲವನ್ನು ನೋಡ್ಬಿಡೋಣ. ಈಗ ತಮಗೆ ಬುಧ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ರವಿ ಭುಕ್ತಿಯೇ ನಡೀತಾ ಇದೆ. ನೋಡಿ, ಯಾವಾಗ ಲಗ್ನಾಧಿಪತಿ ಕಾಲ ನಡೀತಾ ಇರುತ್ತೋ ಆ ಲಗ್ನಾಧಿಪತಿ ಯಾವಾಗ ವೀಕ್ ಆಗಿರ್ತಾನೋ ಜಾತಕದಲ್ಲಿ, ಈಗಲೂ ಅಟ್ ಪ್ರೆಸೆಂಟ್ ಅವನಿಗೆ ಸ್ವಲ್ಪ ವೀಕೇ ಇದೆ. ಈ ಕಾರಣದಿಂದಾಗಿ ಸೂರ್ಯಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಅದನ್ನು ದಯವಿಟ್ಟು ಮಾಡಿಸಿ. ಜೊತೆಗೆ ಪ್ರತಿ ದಿವಸ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಆದಿತ್ಯ ಹೃದಯ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಇನ್ನು ಕೆಲಸದ ಬಗ್ಗೆ ಕೇಳಿದ್ದೀರಿ. ಕೆಲಸಕ್ಕೆ ನಿಮಗೆ ಈಗ ಸ್ವಲ್ಪ ತೊಡಕಿದೆ. ಇನ್ನು ನವೆಂಬರ್ ಬರಬೇಕು, ಇನ್ನೇನು ಇನ್ನೊಂದು 10 ದಿವಸ 15 ದಿವಸ, ಆಮೇಲೆ ಸ್ವಲ್ಪ ಅನುಕೂಲ ಆಗುತ್ತೆ. ಆತಂಕ ಬೇಡ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶ ಲಾವಣ್ಯ ಅಂತ ಮೈಸೂರಿಂದ. ಇವರು ಹುಟ್ಟಿದ ದಿನಾಂಕ 1-9-2000, ಹುಟ್ಟಿದ ಸಮಯ 7 PM. ಇವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ.
ಲಾವಣ್ಯ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದಲ್ವಾ? ಜಾತಕ ನೋಡಿ.
ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ರವಿ ಇದ್ದಾನೆ. ಸಪ್ತಮಾಧಿಪತಿ, ವಿವಾಹದ ಅಧಿಪತಿ ಯಾರು ಅಂದರೆ ರವಿನೇ. ರವಿ ಎಲ್ಲಿದ್ದಾನೆ ಅಂದರೆ ಸಪ್ತಮ ಸ್ಥಾನದಲ್ಲಿದ್ದಾನೆ. ತುಂಬ ಒಳ್ಳೆಯದಿದು. ವಿವಾಹಾಧಿಪತಿ ದಾರೇಶೇ ಸಪ್ತಮೇ ಭಾವೇ ದಾರಸೌಖ್ಯ ಸಮನ್ವಿತ ಅಂತ. ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದರೆ ತುಂಬ ಚೆನ್ನಾಗಿರ್ತಾರೆ ವಿವಾಹ ಆದಮೇಲೆ. ಚೆನ್ನಾಗಿದೆ. ಒಂದು ಸಣ್ಣ ತೊಡಕಿದೆ, ಏನಂದರೆ ಅಷ್ಟಮಾಧಿಪತಿ ಬುಧ ಬಂದು ಸಪ್ತಮದಲ್ಲಿ ಸೇರಿದ್ದಾನೆ. ಯಾರು ದುಸ್ಥಾನದ ಅಧಿಪತಿಯೋ ಅವನು ಬಂದು ಸಪ್ತಮ ಸೇರ್ಕೊಂಡ್ಬಿಟ್ಟಿದ್ದಾನೆ. ಈ ಕಾರಣದಿಂದಾಗಿ ಬುಧಗ್ರಹ ಶಾಂತಿ ಒಂದು ಮಾಡಿಸಿ. ಮತ್ತು ಅಷ್ಟಮದಲ್ಲಿ ಚಂದ್ರ ಶುಕ್ರರಿದ್ದಾರೆ. ಹೆಣ್ಣುಮಕ್ಕಳಿಗೆ ಚಂದ್ರ, ಶುಕ್ರ, ಕುಜ ಇವರೆಲ್ಲ ತುಂಬ ಉತ್ಕೃಷ್ಟವಾದ ಉಪಯುಕ್ತ ಗ್ರಹಗಳು. ಚಂದ್ರನಿಂದಲೇ ಹೆಣ್ಣು ಮಕ್ಕಳಿಗೆ ಆ ಸ್ತ್ರೀತ್ವ ಅಂತಕ್ಕಂಥದ್ದು ಬರುತ್ತೆ. ಶುಕ್ರನಿಂದ ಆ ಸೌಭಾಗ್ಯ ಸಂಪದಗಳೆಲ್ಲ ಬರುತ್ತೆ. ಈ ಕಾರಣದಿಂದಾಗಿ ಬುಧ, ಚಂದ್ರ, ಶುಕ್ರ ಈ ಗ್ರಹಗಳಿಗೆ ಒಂದು ವಿಶೇಷ ಶಾಂತಿ ಆಗಬೇಕು. ದಯವಿಟ್ಟು ಅದನ್ನು ಮಾಡಿಸಿ, ಅನುಕೂಲ ಆಗುತ್ತೆ. ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, 12 ರಾಶಿಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕೇತು ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಶುಕ್ರನ ಸ್ಥಿತಿಯನ್ನು ನೋಡ್ತಾ ಇದ್ವಿ, ಅದು ಕನ್ಯಾ ರಾಶಿಯಲ್ಲಿ. ರವಿ ಜೊತೆಗೆ ಈ ದಿವಸ ಮಾಂದಿ ಉದಿಯಾಗಿದೆ, ಅದು ತುಲಾ ರಾಶಿಯಲ್ಲಿ. ವೃಶ್ಚಿಕ ರಾಶಿಯಲ್ಲಿ ಕುಜ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ರಾಹು ಚಂದ್ರರು ಒಟ್ಟಾಗಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಶನೈಶ್ಚರ ಇರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ವೃತ್ತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇದೆ. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಯಾವುದನ್ನು ಪೆಸ್ಟಿಸೈಡ್ಸ್ ಅಂತೀವೋ ಆ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ರಾಸಾಯನಿಕ ರಸಗೊಬ್ಬರಗಳು ಇತ್ಯಾದಿ ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಅಲ್ಲೆಲ್ಲ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ ಈ ದಿವಸ. ಈ ದಿವಸ ಸ್ನೇಹಿತರು ಬಂಧುಗಳಿಗೆ ತುಂಬ ಚೆನ್ನಾಗಿದೆ, ಅವರ ವಿಚಾರದಲ್ಲಿ ಅನುಕೂಲ, ಹೆಚ್ಚಿನ ಅನುಕೂಲ ಕಾಣ್ತೀರಾ ಈ ದಿವಸ. ಮತ್ತು ತಾಯಿ ಅವರಿಂದ ಲಾಭ, ಮಕ್ಕಳಿಗೆ ತಾಯಿ ಕೊಡ್ತಕ್ಕಂಥದ್ದೇನು ಪ್ರೀತಿ ವಿಶ್ವಾಸದ ಜೊತೆಗೆ ಅತಿಶಯವಾದ ಏನು ವಾತ್ಸಲ್ಯ ಇದೆಲ್ಲ ಸಿಗುತ್ತೆ. ತಾಯಿ ಮಕ್ಕಳಲ್ಲಿ ಅನುಕೂಲ, ಬಾಂಧವ್ಯ ಚೆನ್ನಾಗಿದೆ. ಆದರೆ ಈ ದಿವಸ ದಾಂಪತ್ಯದಲ್ಲಿ ಮನಸ್ತಾಪ ಸ್ವಲ್ಪ ಖಾರವಾಗಿರುತ್ತೆ. ಮಾತು, ವರ್ತನೆ ಇವುಗಳೆಲ್ಲ ಸಹಿಸ್ಕೊಳ್ಳೋಕೆ ಕಷ್ಟ ಆಗಿಬಿಡುತ್ತೆ. ಈ ರೀತಿಯಲ್ಲಿ ಸ್ವಲ್ಪ ತೊಡಕಿದೆ. ಇದಕ್ಕೆ ಶಿವಶಕ್ತಿಯರ ಆರಾಧನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತೊಡಕಿದೆ. ಇವರೇ ತುಂಬ ಜಾಗ್ರತೆಯಿಂದ ಕೆಲಸ ಮಾಡಬೇಕು ಈ ದಿವಸ. ಹೆಣ್ಣುಮಕ್ಕಳಿಗೆ ಮನಸ್ಸಿಗೆ ನೋವಾಗುವಂಥ ಘಟನೆ ನಡೆಯೋ ಸಾಧ್ಯತೆ ಹೆಚ್ಚಾಗಿದೆ. ಒಂಥರ ವಿಷದ ವಾತಾವರಣ, ಒಂದು ರೀತಿಯಲ್ಲಿ ಸಹಿಸ್ಕೊಳ್ಳೋದು ಕಷ್ಟ ಅನಿಸ್ಬಿಡುತ್ತೆ, ಕೆಲಸ ಬಿಟ್ಟೋಗ್ಬಿಡ್ಲ, ಈ ರೀತಿಯ ಒಂದು ಒತ್ತಡಕ್ಕೆ ಸಿಕ್ಕಾಕೊಳ್ತೀರ. ಸ್ವಲ್ಪ ಹುಷಾರಾಗಿ. ಶತ್ರುಗಳ ವೈಷಮ್ಯ ಇತ್ಯಾದಿ ಕೂಡ ಇದೆ. ಸಾಲದ ಸುಳಿಗೆ ಸಿಕ್ಕಾಕೊಳ್ಳೋ ಲಕ್ಷಣ ಸೂಚಿಸ್ತಾ ಇದೆ. ಸ್ನೇಹಿತರನ್ನ ಅತಿಯಾಗಿ ನಂಬಿಬಿಟ್ಟು ತೊಂದರೆಗೆ ಮಾಡ್ಕೊಳ್ಳೋ ಸಮಸ್ಯೆಗಳು ಉಂಟಾಗಬಹುದು. ಅಥವಾ ಸ್ನೇಹಿತರೇ ಶತ್ರುಗಳಾಗ್ಬಿಡು ಬದಲಾಗ್ಬಿಡುವ ಸಾಧ್ಯತೆ. ಅವ್ರು ಹೇಗೆ ಮಾಡಿಬಿಟ್ರಲ್ಲ ನನಗೆ ಅಂತ ಅದು ಬೇಜಾರಾಗ್ತಾ ಇದೆ ಅಂತ ಆ ರೀತಿಯಲ್ಲಿ ಮನಸ್ಸಿಗೆ ನೋವಾಗೋ ಸಾಧ್ಯತೆ ಇದೆ. ಹುಷಾರು. ಸಂಗಾತಿಯ ಸಹಕಾರ ಚೆನ್ನಾಗಿದೆ, ಅವರಿಂದಾಗಿ ಸಹಕಾರ, ಅನುಕೂಲ, ಒಂದು ಧೈರ್ಯ ಸ್ಥೈರ್ಯ, ನಿಮಗೊಂದು ವಿಶ್ವಾಸ ತುಂಬತಕ್ಕಂಥದ್ದು, ಈ ರೀತಿಯಲ್ಲಿ ಒಂದು ಸಪೋರ್ಟ್ ಅಂತೀವಲ್ಲ, ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಪ್ರಾರ್ಥನೆಗೆ ನೀವು ದುರ್ಗಾ ಪ್ರಾರ್ಥನೆ ಮಾಡಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಎರಡೂ ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಮಾನಸಿಕವಾಗಿ ಸ್ವಲ್ಪ ದುರ್ಬಲತೆ ಬಂದ್ಬಿಡುತ್ತೆ ರೀ. ಮನಸ್ಸು ಚಂಚಲವಾಗಿಬಿಡುತ್ತೆ, ಒಂದು ಸ್ಥಿರತೆ ತಪ್ಪಿ ಹೋಗ್ಬಿಡುತ್ತೆ, ಮನಸ್ಸಿಗೆ ಏನೋ ನೋವು ವ್ಯಥೆ ಕಾಡ್ತಾ ಇರುತ್ತೆ. ಅದು ಈ ದಿವಸ ಸ್ವಲ್ಪ ಜಾಸ್ತಿ ಮನಸ್ಸಿಗೆ ಪೆಟ್ಟಾಗುತ್ತೆ. ಮಕ್ಕಳ ವಿಚಾರದಲ್ಲೂ ಮನಸ್ಸಿಗೆ ಕಿರಿಕಿರಿ ಆಗ್ಬಿಡೋ ಸಾಧ್ಯತೆ ಇದೆ ಈ ದಿವಸ. ಕೆಲಸ ಕಾರ್ಯಗಳಲ್ಲಿ ಪರವಾಗಿಲ್ಲ, ಕೆಲಸದಲ್ಲಿ ಸ್ವಲ್ಪ ಅನುಕೂಲ ಸಮಾಧಾನ ಕಾಣ್ತೀರ. ತಂದೆ ಮಕ್ಕಳಲ್ಲೂ ಸ್ವಲ್ಪ ಮನಸ್ತಾಪ ಬರುತ್ತೆ, ತಾಯಿ ಮಕ್ಕಳಲ್ಲೂ ಸ್ವಲ್ಪ ಏನೋ ಕಹಿ ವಾತಾವರಣ ಈ ದಿವಸ, ಸ್ವಲ್ಪ ಮನಸ್ಸಿಗೆ ಬೇಜಾರು ಆ ರೀತಿಯಲ್ಲಿದೆ. ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಕರ್ಕಟಕ ರಾಶಿಯವರಿಗೆ ದಿವಸ ರಾಶ್ಯಾಧಿಪತಿ ಅಷ್ಟಮದಲ್ಲಿದ್ದಾನೆ ರಾಹುಯುಕ್ತನಾಗಿ. ಆರೋಗ್ಯದಲ್ಲಿ ತುಂಬ ತೊಂದರೆ ಆಗುತ್ತಿವರೆ, ಹುಷಾರಾಗಿರಿ. ನಷ್ಟ, ನೋವು, ಅಪಮಾನ, ಮನಸ್ಸಿಗೆ ನೋವಾಗುತ್ತೆ. ಆ ರೀತಿಯ ಒಂದು ವಾತಾವರಣಕ್ಕೆ ತುತ್ತಾಗ್ಬಿಡ್ತೀರ ಈ ದಿವಸ. ಇದಕ್ಕೆ ಸ್ವಲ್ಪ ಗಟ್ಟಿ ಧೈರ್ಯ ಬೇಕಾಗುತ್ತೆ. ಆಂಜನೇಯನ ಸ್ಮರಣೆ ಮಾಡಿ ತಪ್ಪದೆ. ಇನ್ನು ಜೊತೆಗೆ ಈ ದಿವಸ ಪ್ರಯಾಣದಲ್ಲಿ ಅನಾನುಕೂಲ ಸೂಚಿಸ್ತಾ ಇದೆ. ತೊಡಕುಗಳು, ಹಳ್ಳಿಗಳಲ್ಲಿ ವಾಸ ಮಾಡುವವರಿಗೆ ಸ್ವಲ್ಪ ಸಮಸ್ಯೆಗಳು, ವಿಷಜಂತುಗಳ ಭಯ ಇದೆ, ಹುಷಾರು. ನೀರಿನ ಪ್ರದೇಶದಲ್ಲಿ, ಮಾರುಕಟ್ಟೆಗಳಲ್ಲಿ ಮುಖ್ಯವಾಗಿ ಅಲ್ಲೇನೋ ತೊಂದರೆ ತೊಡಕಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ, ಹುಷಾರು. ನಾಗಪ್ರಾರ್ಥನೆಯನ್ನು ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಸ್ವಲ್ಪ ಸಮಸ್ಯೆ ಜಾಸ್ತಿ, ಪರಿಶ್ರಮ ಜಾಸ್ತಿ, ಕೆಲಸದ ಒತ್ತಡ ಜಾಸ್ತಿ. ಇನ್ನು ದಾಂಪತ್ಯದಲ್ಲೂ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ಅವರಿಂದಾಗಿ ನಷ್ಟ ಆಯಿತು ಅಂತ ಹೆಂಡತಿ ಗಂಡನ ಮೇಲೆ, ಗಂಡ ಹೆಂಡತಿ ಮೇಲೆ ಈ ರೀತಿಯ ಒಂದು ಆರೋಪಗಳು ಬರ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇದೆ. ಭಯ, ಆತಂಕದ ವಾತಾವರಣ, ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನು ಅಷ್ಟು ಕಾಡುಬಿಡುತ್ತೆ ಈ ದಿವಸ. ಆ ರೀತಿಯಲ್ಲಿ ಸ್ವಲ್ಪ ತೊಡಕಿದೆ ಈ ದಿವಸ, ಹುಷಾರಾಗಿರಿ. ಸ್ನೇಹಿತರಿಂದ ಸ್ವಲ್ಪ ಉಪಕಾರ ಸಿಗಬಹುದು, ಬಂಧುಗಳಿಂದ ಸ್ವಲ್ಪ ಸಹಕಾರ ಸಿಗುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಪ್ರಯಾಣದಲ್ಲಿ ಸ್ವಲ್ಪ ಅನುಕೂಲಕರವಾಗಿದೆ. ಈ ದಿವಸ ತಪ್ಪದೇ ನೀವು ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ, ವಿಷ್ಣು ಸನ್ನಿಧಾನದಲ್ಲೂ ಅಭಿಷೇಕ ಮಾಡಿಸಿ, ಹರಿಹರರ ಪ್ರಾರ್ಥನೆ ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಆದರೆ ಹಣಕಾಸಿಗೆ ತೊಂದರೆ ಉಂಟಾಗುತ್ತೆ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹೊರಗಿನ ಆಹಾರ ಅಥವಾ ಉಪವಾಸದ ಹೊರೆ, ಯೋಚನೆ ಮಾಡಿಬಿಡೋದು, ನಾನು ಈ ದಿವಸ ಸಂಕಲ್ಪ ಮಾಡಿಬಿಡೋದು, ಆಮೇಲೆ ಒದ್ದಾಡೋದು, ಆ ರೀತಿಯ ಒಂದು ತೊಡಕಿಗೆ ಸಿಕ್ಕಾಕೊಳ್ತೀರಾ ಈ ದಿವಸ. ಇನ್ನು ಈ ದಿವಸ ಸ್ವಲ್ಪ ಸ್ತ್ರೀಯರಿಗೆ ಸ್ವಲ್ಪ ಶತ್ರುಗಳ ಬಾಧೆ, ಸಾಲ ಬಾಧೆ, ಸ್ವಲ್ಪ ಭಯದ ವಾತಾವರಣ, ಆರೋಗ್ಯ ಹಾಳಾಗ್ತಕ್ಕಂಥದ್ದು, ರೋಗ ಬಾಧೆ ಇವುಗಳು ಬಾಧಿಸುತ್ತೆ, ಹುಷಾರು. ತಪ್ಪದೇ ದುರ್ಗಾ ಕವಚ ಹೇಳ್ಕೊಳ್ಳಿ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಪರಿಶ್ರಮ ಜಾಸ್ತಿ ನಿಮಗೂ ಕೂಡ. ಆದರೆ ಸಹಾಯ ಇದೆ, ಇಲ್ಲ ಅಂತಲ್ಲ, ಅನುಕೂಲದ ವಾತಾವರಣ ಇದೆ, ಆದರೆ ಸಮಾಧಾನ ಇರಲ್ಲ.
ಒತ್ತಡ ಇರುತ್ತೆ, ಮೆಂಟಲಿ ತುಂಬ ಪ್ರೆಷರಿಗೆ ಒಳಗಾಗ್ತೀರಾ. ಹೀಗಾಗಿ ಯಾವುದಾದ್ರು ಧ್ಯಾನ ಅಥವಾ ಪ್ರಾರ್ಥನೆ ಇವುಗಳಿಂದ ನಿಮಗೆ ಸಮಾಧಾನ ಸಿಗುತ್ತೆ. ಮಕ್ಕಳ ವಿಚಾರದಲ್ಲಿ ದಿವಸ ತುಂಬ ಕಿರಿಕಿರಿ ಆಗುತ್ತೆ ಈ ದಿವಸ. ಮನಸ್ಸಿಗೆ ಅಸಮಾಧಾನ, ನೋವು, ಈ ರೀತಿಯಲ್ಲಿ ನಿಮಗೆ ಸ್ವಲ್ಪ ಕಹಿಯಾಗಿದೆ. ಆರೋಗ್ಯದಲ್ಲೂ ಏರುಪೇರು, ತಲೆನೋವು, ಕಣ್ಣಿನ ಬಾಧೆ ಇದನ್ನೆಲ್ಲ ಸೂಚಿಸ್ತಾ ಇದ್ದೀವಿ. ಸ್ವಲ್ಪ ವೀಕ್ ಆಗಿದೆ. ಪ್ರಾರ್ಥನೆ ಈ ದಿವಸ ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ಸಮಾಧಾನ ಇರಲ್ಲ, ಅನಾನುಕೂಲ ಇದೆ. ಪರಿಶ್ರಮ ಜಾಸ್ತಿ, ಅಲೆದಾಟ, ಓಡಾಟ, ಆದರೂ ಕೆಲಸ ಆಗ್ತಾ ಇರಲ್ಲ, ಮನಸ್ಸಿಗೆ ವ್ಯಥೆ. ನಿಮಗೂ ಈ ದಿವಸ ಸ್ವಲ್ಪ ವೀಕ್ ಆಗಿದೆ. ಚಂದ್ರರಾಹು ಜೊತೆಗಿದ್ದಾಗ ನೋಡಿ ಸ್ನೇಹಿತರಿಂದನೇ ತೊಡಕಾಗುತ್ತೆ. ಪ್ರಯಾಣದಲ್ಲಿ ತುಂಬ ಅಪಘಾತಗಳು, ಮತ್ತೊಂದು ಆಕ್ಸಿಡೆಂಟ್ಸ್, ಈ ಥರ ಸಮಸ್ಯೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಹೃದ್ರೋಗಗಳು, ಹೃದಯ ರೋಗ ಬಾಧೆ ತುಂಬ ಕಾಡ್ತಕ್ಕಂಥದ್ದು, ಶ್ವಾಸಕೋಶ ಸಮಸ್ಯೆ, ವಾಟರ್ ಇನ್ಫೆಕ್ಷನ್ ಆಗಿಬಿಡ್ತಕ್ಕಂಥದ್ದು, ಈ ರೀತಿಯಲ್ಲಿ ಆರೋಗ್ಯದ ಕಡೆ ಗಮನ ತೆಗೆದುಕೋಬೇಕು ನೀವು. ಇನ್ನು ಈ ದಿವಸ ನಿಮಗೆ ಯಾವುದು ಬಲ ಅಂದರೆ ದೈವಾನುಕೂಲ ಇದೆ. ಸ್ವಲ್ಪ ತೊಡಕಾಗಬಹುದು, ಆದರೆ ತೀರ ಪ್ರಾಣಾಂತಿಕ ಅಲ್ಲ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ತಪ್ಪದೆ ಧನ್ವಂತರಿ ಆರಾಧನೆ ಮಾಡಿ. ಧನುರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ ಕಾಣ್ತೀರಾ. ಪರಿಶ್ರಮ ಇರ್ತದೆ, ಆದರೆ ತೊಂದರೆ ಇಲ್ಲ, ಸಹಕಾರ ಸಿಗುತ್ತೆ. ಸ್ವಲ್ಪ ಗಂಟಲು ಬಾಧೆ ಬರಬಹುದು. ಸ್ತ್ರೀಯರಿಗೆ ಸ್ವಲ್ಪ ಭಯದ ವಾತಾವರಣ, ಸೇವಕರು ಕೈಗೆ ಸಿಗೋದಿಲ್ಲ ಈ ದಿವಸ. ಕೆಲಸ ಅವ್ರಿಗೆ ವಹಿಸೋಣ ಅಂದರೆ ಆಗಲ್ಲ, ಅವರೇ ರಜೆ ಹಾಕ್ಬಿಟ್ಟಿರ್ತಾರೆ. ಆ ರೀತಿಯಲ್ಲಿ ಕೆಲಸ ಕಾರ್ಯಗಳ ಪರಿಶ್ರಮ ಜಾಸ್ತಿ ಆಗುತ್ತೆ ಈ ದಿವಸ. ಮತ್ತು ಈ ದಿವಸ ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ವಲ್ಪ ಅಲೆದಾಟ, ವ್ಯಯ, ಖರ್ಚು ಈ ರೀತಿಯಲ್ಲಿ ಜಾಸ್ತಿ ಇದೆ. ಈ ದಿವಸ ಸ್ವಲ್ಪ ಒಂದು ಕಡೆ ಕೂತಲ್ಲಿ ಕೂರಕ್ಕಾಗಲ್ಲ, ಆ ರೀತಿಯ ಒಂದು ಕ್ಷಣ ಬಿಡುವಿಲ್ಲ ರೀ, ಆ ರೀತಿ ಆಗುತ್ತೆ. ಪ್ರಾರ್ಥನೆಗೆ ಈ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ಈ ದಿವಸ ನೋಡಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ನಿಮಗೂ ತೊಡಕುಗಳಿದ್ದಾವೆ. ಈ ದಿವಸ ವಿಘ್ನಗಳು ಬರುತ್ತೆ, ಮತ್ತು ಅಪವಾದ ಬಂದ್ಬಿಡಬಹುದು. ನೀವು ಮಾಡೋ ಕೆಲಸ ಇದಲ್ಲ ಅಂತ ಮತ್ತೆ ಇನ್ನೊಬ್ಬರು ಕೈ ತೋರಿಸ್ತಾರೆ. ಅಂದರೆ ಅದೇ ರೀತಿಯಲ್ಲಿ ನಿಂದನೆಗೆ, ಅಪವಾದಕ್ಕೆ ತುತ್ತಾಗೋ ಗುರಿಯಾಗೋ ಸಾಧ್ಯತೆ ಇದೆ, ಹುಷಾರು. ಆಹಾರ ವ್ಯತ್ಯಾಸ ಮಾಡ್ಕೋತೀರಾ, ಕುಟುಂಬದಲ್ಲಿ ಘರ್ಷಣೆಗಳಿದ್ದಾವೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಈ ದಿವಸ ಶತ್ರುಗಳಾಗ್ಬಿಡ್ತಾರೆ, ಆ ರೀತಿಯಲ್ಲೆಲ್ಲ ಇದೆ ಈ ದಿವಸ. ಏನಂದರೆ ಈ ಔಷಧ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ, ಅದೊಂದು ಒಳ್ಳೆಯ ಫಲ. ಯಂತ್ರೋದ್ಯಮ ಇಂಥ ಕಡೆಯೆಲ್ಲ ತುಂಬ ಚೆನ್ನಾಗಿದೆ, ಕೆಲಸ ಕಾರ್ಯಗಳಿಗೆ ಅನುಕೂಲ ಇದೆ. ಈ ದಿವಸ ಪ್ರಾರ್ಥನೆಗೆ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸ್ಕಿನ್ ಸಮಸ್ಯೆ, ಸ್ಕಿನ್ ಅಲರ್ಜಿ ಆಗಿಬಿಡಬಹುದು, ತಲೆನೋವು ಬರಬಹುದು, ಕಣ್ಣಿನ ಬಾಧೆ ಬರಬಹುದು, ಹುಷಾರು. ತಂದೆ ಮಕ್ಕಳಲ್ಲಿ ಮನಸ್ತಾಪಗಳು ಜಾಸ್ತಿ ಆಗುತ್ತೆ ಈ ದಿವಸ. ಕಿತ್ತಾಟ, ಕಲಹ, ಮನೆಗಿರ್ತಾರಾ ಇಲ್ಲವಾ ಈ ರೀತಿಯ ಒಂದು ಆಲೋಚನೆಗಳೆಲ್ಲ ಬಂದ್ಬಿಡುತ್ತೆ. ಸ್ವಲ್ಪ ತೊಡಕಿದೆ, ಸ್ವಲ್ಪ ಶಾಂತವಾಗಿರಬೇಕು. ಶಿವನ ಆರಾಧನೆ, ಶಿವ ಆರಾಧನೆ ಮತ್ತು ವಿಷ್ಣು ಪ್ರಾರ್ಥನೆ ಎರಡು, ಶಿವಸಹಸ್ರನಾಮ ವಿಷ್ಣು ಸಹಸ್ರನಾಮ ಎರಡೂ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ವೃತ್ತಿಯಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಮನೆ ಬಿಟ್ಟು ಕೆಲಸದಲ್ಲಿದ್ದೀನಪ್ಪ ಅಂತಂದರೆ ಯಾವ ಸಮಸ್ಯೆಯೂ ಆಗಲ್ಲ ಈ ದಿವಸ. ಹೀಗಾಗಿ ಕೆಲಸದ ಕಡೆ ಗಮನ ಕೊಡಿ.
ಪ್ರಾರ್ಥನೆಗೆ ಎರಡು ಮಾಡಿ, ಶಿವಸಹಸ್ರನಾಮ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ಸ್ನೇಹಿತರ ಸಹಕಾರ ಸಿಗುತ್ತೆ, ಮಕ್ಕಳ ಸಹಾಯ ಸಿಗುತ್ತೆ, ತುಂಬ ಚೆನ್ನಾಗಿದೆ. ದೈವಾನುಕೂಲವೂ ಇದೆ ಈ ದಿವಸ. ಸ್ವಲ್ಪ ಕಾಲಿಗೆ ಪೆಟ್ಟಾಗ್ಬಿಡು, ಕಾಲಿಗೆ ಇನ್ಫೆಕ್ಷನ್ ಆಗಬಹುದು, ವ್ರಣ ಅಂತ ಕರೀತಾರೆ, ಆ ರೀತಿಯಲ್ಲಿ ತೊಂದರೆ ಆಗಬಹುದು, ಹುಷಾರು. ಪ್ರಾರ್ಥನೆಗೆ ನಾಗಕವಚ ಹೇಳ್ಕೊಳ್ಳಿ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ನಾರಾಯಣಾಯ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮದಲ್ಲಿ 12 ರಾಶಿಗಳ ಬಗ್ಗೆ ಹಾಗೂ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.